ಮಂತೊಂದು ಇನ್ನಿತ 2020 ನೇತ ಉದ್ಘಾಟನಾ ಕಾರ್ಯಕ್ರಮ ಇತ್ತೆ ನಡಪೆರಂಡು. ಈ ಒಂಜಿ ಉದ್ಘಾಟನಾ ಕಾರ್ಯಕ್ರಮದ ನಿರೂಪಣೆಯನ್ನು ಜಯಂತ್ ಸಂಕೊಲಿಗೆ ಮೇರೆ ನಡಪಾದ ಕೊಡ್ಪಣದ ಕೇಳೊಂದುಲ್ಲೆ.
ಗ್ರಾಮನ ಕಾಪನಂಚಿನ ಮಾತ ದೈವ ದೇವರನ ಮನಸಾರೆ ಸುಗಿತೊಂದು ಕೊಲ್ಯ ಕುಲಾಲ ಸಂಘ ರಿಜಿಸ್ಟರ್ಡ್ ಕೊಲ್ಯ ನೆತ್ತ ಒತ್ತಿಡ್ದು ಕೊಲ್ಯ ಕುಲಾಲ ಸಂಘದ 14 ಗ್ರಾಮದ ವ್ಯಾಪ್ತಿಗೆ ಒಳಪಡೆಯಿನ ನಮ್ಮ ಸಮಾಜ ಬಂಧುಗಳಿಗೋಸ್ಕರ ವರ್ಷದೊರ ಪಂತಗೊಬ್ಬಲು ಕುಲಾಲ ಕ್ರೀಡೋತ್ಸವ ಈ ಸರಿ 2025 ಕುಲಾಲ ಕ್ರೀಡೋತ್ಸವ 2025 ಕ್ರೀಡಾಪಟುಗಳೇ ಅಂಚನೆ ಕ್ರೀಡಾಪಟುಗಳ ದೈವ ದೇವರನ್ನು ಮನಸಾರೆ ಸುಗಿತೊಂದು ಇನ್ನಿತ ಕುಲಾಲ ಕ್ರೀಡೋತ್ಸವ 2025 ಸುರುಮನ್ಪುಣ ಪೊರ್ತು ಬೈದು ಈ ಒಂದು ಕ್ರೀಡಾಕೂಟದ ಉಡುಪನಲೇಸದ ಚಾವಡಿಡು ಈ ಕುಲಾಲ ಕ್ರೀಡೋತ್ಸವದ ಉದ್ಘಾಟನದ ಸಭಾ ಕಾರ್ಯಕ್ರಮದ ಅಧ್ಯಕ್ಷರು ಶ್ರೀ ಜಯರಾಮ್ ಕುತ್ತಾರ್, ಜಯರಾಮ್ ಕುತ್ತಾರ್ ಗುರ್ಕಾರ್ಲು ಶ್ರೀ ವೀರಾಂಜನೇಯ ವ್ಯಾಯಾಮಶಾಲೆ ರಿಷಡು ಕುತ್ತಾರ್ ಮೇರಿನ ಸುರುಕಾದಿಯಾನ ಮೋಕಿಡು ಎದ್ಕೊಂಡೊಂದುಳ್ಳೆ. ಅಂಜನೆ ಮಲ್ಲಬಿನ್ನರ ಮನೆಟ್ ಶ್ರೀಮತಿ ಪೂರ್ಣಿಮಾ ಪ್ರಸನ್ನ ಸೋಮೇಶ್ವರ ದೂರದ ದುಬೈಡುಪ್ಪುನಾರು ಅರಣ್ಯ ಲೈದಿತ್ತ ಅನ್ನ ನಿರೀಕ್ಷರು ನಮ್ಮ ದೂರದ ಊರು ಬರ್ತದೆ ಊರುಗು ಬತ್ತಿನ ಬೇತೆ ಬೇತೆ ಕಡೆಗೆ ಪೋರೆ ಪುನಃ ಬಿಸಿ ಇಪ್ಪೇರು ಅಂಚ ದಾದಾನ್ಲಾರ ಬೇತೆ ಕಾರ್ಯಕ್ರಮ ಉಪ್ಪೇರು ಪನ್ಪಿನಂಜಿ ನಂಬಿಕೆದ ನಿರೀಕ್ಷೆಡೆ ನಮ್ಮ ಮಾತಿರ್ಲಲ್ಲ. ಅಂಚನೆ ನನೋರಿ ಮಲ್ಲಬಿನ್ನರ ಮನೆಟ ಮುಳು ವಿರಾಜಮಾನರ ಅವರಿತ್ತಿನಾರು ಶ್ರೀ ಧನೋಜ್ ಕುಲಾಲ್ ಉದ್ಯಮಿಲು ಆರು ಕೋಡೆ ತೆರಿಪಾದೇರು ಅಕಲ್ನ ಉಡುಪಿಡು ಅಕಲ್ನ ತರವಾಡದ ಇಲ್ಲು ತೋಜೋಡು ನನ್ನ ಅಂತ ಸಮಯ ಬರ್ಸ ಬರ್ಪುಣ ಅಂಚ ಐತ ಕೆಲಸ ಉಂಡು ಅನಿವಾರ್ಯವಾದ ಇಂಕ ಪೋಪುನಂಚಿನ ಪರಿಸ್ಥಿತಿ ಬೈದಂಡು ಅಂಚ ಇಂಕ ಇನ್ನಿತ ಈ ಕ್ರೀಡಾ ಪಾಲ್ಪಡೆಯರಿಗೆ ಅನಾನುಕೂಲ ಆಪುಣ ಪಂಡ ತೆರಿಪಾದೇರು. ಅಂಚನೆ ನಮ್ಮ ಕೊಲ್ಯ ಕುಲಾಲ ಸಂಘದ ಹಿರಿಯ ಸದಸ್ಯ ಅಧ್ಯಕ್ಷರು ಶ್ರೀಮತಿ ಕೊಲ್ಯ ಸಂಘದ ಗುರುಕಾರ್ಲು ಕೊಲ್ಯ ಕುಲಾಲ ಸಂಘದ ಗುರುಕಾರ್ಲು ಶ್ರೀ ಭಾಸ್ಕರ್ ಗುಪ್ತಾ ಅಂಚನೆ ಹಿರಿಯ ಸದಸ್ಯರಾದ ಕೊಲ್ಯ ಕುಲಾಲ ಸೇವಾದಳದ ಸೇವಾದಳಪತಿ ಪ್ರವೀಣ್ ಕೊಲ್ಯ ಮಕ್ಕಳು ಈ ಒಂದು ಲೇಸುಗದ್ದಿಗೆದ ಕ್ರೀಡಾಕೂಟದ ಲೇಸುಗದ್ದಿಗೆದ ಚಾವಡಿ ಉಳ್ಳೇರು ಆಗ್ಲೇ ಮೋಕೆಳೆದುಕೊಂಡೊಂದುಲ್ಲ. ಅಂಚನೆ ಈ ಒಂದು ಪಂಥಗೊಪ್ಪುಗು ಬೈದಿನ ಅಂಚಿನ ಎಲ್ಲ ಜೋಕ್ಲು ಜವನೀರು ಮಾತೆಲ್ಲ ಪೊಂಜನಗ್ಲು ಪೊಣ್ಣುಲು ಮಾತೆಲ್ಲ ಈ ಒಂದು ಕ್ರೀಡಾಕೂಟಗ್ ಮೋಕೆಡು ಎದುಕೊಂಡೊಂದುಲ್ಲ ಎದುಕೊಂಡೊಂದುಲ್ಲ. ಇತ್ತೆ ದೀಪ ಅರ್ಲಾವಣದ ಮೂಲಕ ಕ್ರೀಡಾಕೂಟ ಪ್ರಾರಂಭವನ್ನು ಪೆರುಂಡು. ಐದುಂಬು ನಮ್ಮ ಸನಾತನ ಧರ್ಮದ ಸಂಸ್ಕೃತಿಯ ಪ್ರಕಾರ ನಮ್ಮ ಒಳ್ಳೆ ಒಂಜಿ ಕಜ್ಜಲು ಶುರು ಮನ್ಪೊಡುಂಡ ನಮ್ಮ ನಂಬಿನ ದೈವ ದೇವರನ್ನ ಪ್ರಾರ್ಥನೆ ಮನ್ಪಿನವು ನಮ್ಮ ನಂಬಿಕೆ ವಾಡಿಕೆ. ಅದೇ ಪ್ರಕಾರವಾದ ಇನಿತ ಈ ಒಂಜಿ ಪ್ರಾರ್ಥನೆಯನ್ನು ಕುಮಾರಿ ಲಕ್ಷ ಪಿಲಿಕೂರು ಮೇರೆ ನಡಪಾದು ಕೊರಡು ದರಡ ವಿನಂತಿ ಮಂತೊಂದುಲ್ಲೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗುರು ಬ್ರಹ್ಮ ಗುರು ವಿಷ್ಣುಃ ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಪ್ರಾರ್ಥನೆ ಮಂತಿನ ಲಕ್ಷ ಮೇರೆಗೆ ಪ್ರೀತಿಪೂರ್ವಕ ವಂದನೆ ಸಲ್ಲಿಸ ಒಂದು ಇತ್ತೆ ಸ್ವಾಗತ. ಈ ಒಂಜಿ ಕ್ರೀಡಾಕೂಟದ ಮುಖ್ಯ ಅತಿಥಿಯಾದ ಶ್ರೀ ಜಯರಾಮ್ ಕುತ್ತಾರ್ ಬೇರೆ ಮೇರೆಗೆ ಸಂಘದ ಪರ ಪ್ರೀತಿಪದ ಸ್ವಾಗತ ಮಂತೊಂದುಲ್ಲೆ. ಮೇರೆಗೆ ರಂಜಿತ್ ಉಚ್ಚಿಲ್ ಬತ್ತು ದಯಮಂತದ ಶಾಲು ಬೊಕ್ಕ ಗೌರವದ ಒನ್ಪೊಡು ಅಂತ ಕೇಳೋದುಲ್ಲೆ. ಅಂಜನೆ ನಮ್ಮ ಸಂಘದ ಅಧ್ಯಕ್ಷರನ್ನ ಶ್ರೀ ಭಾಸ್ಕರ್ ಕುತ್ತಾರ್ ಉಲ್ಲೇರು ಮೇರೆನ ಪ್ರೀತಿಪುರ ಸ್ವಾಗತ ಮಂತೊಂದುಲ್ಲೆ. ಮೇರೇನ ರಘುಪತಿ ಕುತ್ತಾರ್ ಮೇರೆ ಸ್ವಾಗತ ಮನ್ಪಡೊಂದು ಕೇಳೋದಿಲ್ಲೆ. ಅಂಜನೆ ಈ ಒಂಜಿ ಕ್ರೀಡಾಕೂಟದ ಸಂಯೋಜಕರ ಅನಿಲ್ ದಾಸ್ ಉಲ್ಲೇರು ಮೇರೆನ ಪ್ರೀತಿಪುರ ಸ್ವಾಗತ ಮಂತೊಂದುಲ್ಲೆ. ಗುರುದೇವ್ ಫ್ರೆಂಡ್ಸ್ the ಕಪ್ತಾನ್ ದಯಮಂತದ ಬತ್ತದ ಅರೇನ ಸ್ವಾಗತ ಮನ್ಪೊಡು ಅಂತ ಕೇಳೋದುಲ್ಲೆ. ಗುರುದೇವ್ ಫ್ರೆಂಡ್ಸ್ ತಚ್ಚಾನಿ ನೇತ ಕಪ್ತಾನ್ ದಯಮಂತದ. ಅಂಜನೆ ಸೇವಾದಳಪಿನ ಪ್ರವೀಣ್ ಕೊಲ್ಯೊಲ್ಲೇರು ಮೇರೆನ ಪ್ರೀತಿಪುರ ಸ್ವಾಗತ ಅಂತಂದೊಲ್ಲೆ. ಮೇರೆನ ಕುಂಪಾಲದ ತಂಡದ ಸದಸ್ಯರೇನ ದಯಮಂತ ದೇರಣ ಇತ್ತನ ಬರಡು ಕುಂಪಾಲ ತಂಡದ ಸದಸ್ಯರು ಕಿಶೋರ್ ಕುತ್ತಾರ್ ದಯಮಂತ ಬಲಿ. ಅಂಜನೆ ಮಹಿಳಾ ಘಟಕದ ಅಧ್ಯಕ್ಷರನ್ನ ಸುಲೋಚನ್ ಟೀಚರ್ ಉಲ್ಲೇರು ಮೇರೆನ ಪ್ರೀತಿಪುರ ಸ್ವಾಗತ ಮತ್ತೊಂದುಲ್ಲೆ. ಮಮತಕ ದಯಮಂತದ ಬತ್ತದ ಮೇರೆನ ಗೌರವಿಸಲ್ಪ ಕೇಳೊಂದುಲ್ಲೆ.
ಅಂಜನೆ ರಾಜೀವ್ ಕೆಂಪು ಮಂಡಲ ಮೇರೆನ ಪ್ರೀತಿಪೂರ್ವಕ ಸ್ವಾಗತ ಮಂತೊಂದುಲ್ಲೆ. ರೇಖಾ ಕೊಲ್ಯ ದಯಮಂತದ ಬತ್ತದ ಸ್ವಾಗತ ಮನ್ಪೊಡು ಕೇಳೊಂದುಲ್ಲೆ. ಅಂಜನೆ ಬತ್ತಿಂಚಿತಿನ ಮಾತಾ ಕ್ರೀಡಾ ಪ್ರೇಮಿಲನ್ ಕ್ರೀಡಾ ಅಭಿಮಾನಿಗಳ ಅಂಚನೆ ಸಂಘದ ಮಾತಾ ಸದಸ್ಯರನ್ನು ಪ್ರೀತಿಪದ ಸ್ವಾಗತ ಮಂತೊಂದು ಈ ಒಂಜಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಜಯರಾಮ್ ಕುತ್ತಾರ್ ಮೇರು ನಡಬಾಳ್ಕೊಂಡು ಬಂದು ಕೇಳೋದಿಲ್ಲ. ದಯಮಂತದ ಈ ಒಂಜಿ 2025 ಕ್ರೀಡಾಕೂಟದ ಉದ್ಘಾಟನೆ ಮನ್ಪೊಡು ಬಂದದು ಅತಿಥಿಗಳ ಕೇಳೊಂದಲ್ಲ.
ಜ್ಯೋತಿರ್ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಸುಖಸಂಪದಃ ದ್ವೇಷಬುದ್ಧಿರ್ವಿನಾಶಾಯ ಆತ್ಮಜ್ಯೋತಿರ್ನಮೋಸ್ತುತೆ. ಆತ್ಮಜ್ಯೋತಿಃ ಪ್ರದೀಪ್ತಾಯ ಬ್ರಹ್ಮಜ್ಯೋತಿರ್ನಮೋಸ್ತುತೆ. ಬ್ರಹ್ಮಜ್ಯೋತಿಃ ಪ್ರದೀಪ್ತಾಯ ಗುರುಜ್ಯೋತಿರ್ನಮೋಸ್ತುತೆ.
ಈ ಒಂಜಿ ಕ್ರೀಡಾಕೂಟನ ಉದ್ಘಾಟನೆ ಮಂತ್ರ ಅಂಚಿನ ಜಯರಾಮ್ ಕುತ್ತಾರ್ ಬೊಕ್ಕ ಮಾತಾ ಅತಿಥಿಗಳನ್ನ ವಂದನೆ ಸಲ್ಲಿಸ್ತಾ ಒಂದು ಈ ಒಂಜಿ ಕ್ರೀಡಾಕೂಟಕ್ಕೆ ಬತ್ತಿಂಚಿನ ಮಾತಾ ಸದಸ್ಯರ ಪ್ರೀತಿಪೂರ್ವಕ ಸ್ವಾಗತ ಮಂತದ್ದು ಒಂಜೇ ಪಾತ್ರೆಡು ಧನ್ಯವಾದ ಕೊರೊಂದು.
ವೇದಿಕೆಡ್ ಉಪ್ಪುನ ಗಣ್ಯರೇ, ಅಂಚೆನೆ ಮುಲ್ ಸೇರಿದ ಅಂಚಿನ ಮಾತಾ ಕ್ರೀಡಾ ಉಪ್ಪು ನಿರ್ದಾದ್ರ ಈ ಕ್ರೀಡಾ ಪಟು ಇತ್ತಿನ ಮಾತಾ ಜಾಗೆಟ್ಲ ಆವೊಂದುಂಡು. ಅಂಚೆನೆ ನಮ್ಮ ಈ ನಮ್ಮ ಸಂಗೊಡ್ಲ ಇಂಚಿನ ಕ್ರೀಡೆ ಆವೊಂದುಂಡು ಪನ್ಪುನ ಎಮ್ಮೆ ನಂಗೆ ಎಂಕಲ ಉಂಡು ಪಂದು ಪನೊಂದು ಎಂಕ ಪಾತ್ರೆ ಅವಕಾಶ ಮಂತ್ಕೋರ ನಿಕ್ಲೆ ಮಾತ್ರೆಗಳ ಅಭಿನಂದನೆ ಸಲ್ಲಿಸದೆ ಅನ್ನ ಪಾತ್ರೆ ನಿಂತರು.
ಈ ಒಂಜಿ ಉದ್ಘಾಟನಾ ಕಾರ್ಯಕ್ರಮ ನಡಪದ ಕೊರ್ನ ಜಯರಾಮ್ ಕುತ್ತಾರ್ ಮೇರೆಗೆ ವಂದನೆ ಸಲ್ಲಿಸ ಒಂದುಲ್ಲೆ. ಒಂಜಿ ರಡ್ಡು ಪಾತೆರ ಅನಿಲ್ ದಾಸ್ ಮೇರೆ ಪಾತೆರ ಬಂದು ಕೇಳೋದಿಲ್ಲ.
ಯುವಕಿಯರು ಯುವತಿಯರು ಸ್ಫೂರ್ತಿ ಇದು ನನಾತ್ ಕೊಲ್ಯ ಪರಿಸರದ ಈ ಒಂಜಿ ಕುಲಾಲ ಮಂದಿರದ ಮಿತ್ತ ಪ್ರೀತಿ ಇದು ಕ್ರೀಡೋತ್ಸವ ಯಶಸ್ವಿ ಅವಡಂಡ ನಮ್ಮ ಐನಾತ್ ಬೇಗ ಬರ್ತದೆ ಈ ಒಂಜಿ ಕ್ರೀಡಾ ಪಾಲ್ದ ಅವೇಲಕ ಈ ಒಂಜಿ ಸುಡು ಬಿಸಿಲೆತ್ತನ ಈ ಒಂಜಿ ಪರಿಸ್ಥಿತಿ ಇನಿ ಈ ಒಂಜಿ ಉದ್ಘಾಟನೆ ಸಮಾರಂಭ ಮಾಡಿದು ಬಯ್ಯ ಮುಟ್ಟ ನಡಪುನಂಚಿನ ಕ್ರೀಡಾ ಒಂಜಿ ಉತ್ಸವ ಪ್ರತಿಯೊಬ್ಬರ ಉತ್ಸವದ ಇದು ಬಾಲ್ದತನಂಚಿನ ಸಮಾಜದ ಪುರ ಒಂಜಿ ಬಂದು ನಮ್ಮ ಭಗಿನಿಯರುಗಳ ಮಾತ್ರೆಗಳ ಅಭಿನಂದನೆ ಮಂತೊಂದು ಈ ಕ್ರೀಡಾ ಯಶಸ್ವಿ ಅವಡು ವರ್ಷ ವರ್ಷ ನೇರಲೆ ಹೆಚ್ಚ ಕ್ರೀಡಾ ಒಂದು ಸ್ಫೂರ್ತಿ ನಮಗೆ ಪಾಲ್ದತ್ತನ ಅವಕಾಶ ದೇವರ ಅನುಗ್ರಹ ತಿಕ್ಕಾಡು ಪನ್ನೊಂದು ಈ ಒಂದು ಕ್ರೀಡಾ ಕೂಟಗೆ ಯಶಸ್ವಿ ಪನ್ನೊಂದು ಎರಡು ಪಾತ್ರ ವಿರಾಮ ಚಿಕಿತಿ ಒಂದಲೇ. ಜೈ ಹಿಂದ್, ಜೈ ಕುಲ.
ಉಪಸ್ಥಿತರಿದ್ದ ನಮ್ಮ ಕ್ರೀಡಾಕೂಟದ ಉದ್ಘಾಟನೆ ಮಂತಿನ ವೀರಾಂಜನೇಯ ವ್ಯಾಯಾಮ ಶಾಲೆ ಕುತ್ತಾರ್ದ ಅಧ್ಯಕ್ಷರಾಯನ ಶ್ರೀ ಜಯರಾಮ್ ಕುತ್ತಾರ್, ಅಂಚನೆ ಸಂಘದ ಮಹಿಳಾ ಘಟಕದ ಅಧ್ಯಕ್ಷರಾಯನ ಸುಧನ್ ಟೀಚರೇ, ಅಂಚನೆ ಎಂಕ್ಲಿನ ಹಿರಿಯ ಸದಸ್ಯ ಎಂಕ್ಲ ಮಾರ್ಗದರ್ಶನ ಕೊರ್ಪುನಂಚಿನ ರಾಜೀವ್ ಕೆಂಪಮಳ್ಳೆ, ಅಂಚನೆ ಸೇವಾ ದಳಪತಿಯರೇ, ಇನಿ ಉದ್ಘಾಟನೆ ಆಂಡ್ ಕ್ರೀಡಾಪಟುಗಳಿಗೆ ಎನ್ನ ಒಂಜಿ ವಿಜ್ಞಾಪನೆ ಪಂಡ ಇಂಜಿನ ಎನ್ನ ಮನವಿ ಇಂಚಿನ ಪಂಡ ಈ ಕ್ರೀಡಾ ಉತ್ಸವ ವರ್ಷಂ ಪ್ರತಿ ಸಾಧಾರಣ ಸಂಘ ಸ್ಥಾಪನೆ ಇಂಚ ಕ್ರೀಡಾ ಉತ್ಸವ ನಡೆದುಕೊಂಡು ಈ ಉದ್ದೇಶ ಇಂಚಿನ ಪಂಡ ಸೇವಾದಳ ಮಹಿಳಾ ಘಟಕದ ವತಿಯಿಂದ ನಡಪುನ ಈ ಉದ್ದೇಶ ಸಂಘದ ಚಟುವಟಿಕೆ ಮಾತಾ ಭಾಗವಹಿಸದೆ ನನದ ಪೀಳಿಗೆಗೆ ನನದ ಸಂಘದ ಫ್ಯೂಚರ್ಗೆ ನಿಕುಲು ಕಮಿಟಿ ಸದಸ್ಯರಾದ ಬದಲು ಎಂಕು ಮಾತ ಎಲ್ಲಿ ಸೇವಾದಳಟು ಕೆಲಸ ಮಂತದೆ ಇನಿ ಕಮಿಟಿ ಸದಸ್ಯರಾದ ಬೇತೆ ಬೇತೆ ರೀತಿಯ ಹುದ್ದೆಯನ್ನು ಅಲಂಕರಿಸಿದ ಅವೇ ಲೆಕ್ಕನೆ ನೆತ್ತ ಉದ್ದೇಶ ಇಂಜಿನ ಮಂಡ ನನ್ನ ಫ್ಯೂಚರ್ಗೆ ನಿಕುಲು ಸಂಘದ ಸದಸ್ಯರಾದ ಕುಲಾಲ ಸಂಘದ ಕಮಿಟಿ ಸದಸ್ಯರಾದ ಬೇತೆ ಬೇತೆ ರೀತಿಯ ಒಂಜಿ ಸಾಮಾಜಿಕ ಸಮಾಜಕ್ಕೂ ಒಂಜಿ ಪ್ರೇರಣೆ ಆದ ಬರ್ತದೆ. ಈ ಸಂಘನ ಮುಂದುವರಿಸಿದ ಕೆಲಸ ನಿಕಲುಂಡು. ಅಂಚನೆಟ್ ಇನಿ ದೊಂಬುದ ವಿಪರೀತ ಇತ್ತನೇಟ್ ಹೆಚ್ಚಿಗೆ ಪಾತ್ರ ಪೋಪುಜಿ ಜವನರಿಗೆ ಅಂಚನೆ ಮಹಿಳಾ ಘಟಕದ ಮಾತಾ ಸದಸ್ಯರುಗಳ ಇನ್ನು ನನರ ವಿನಂತಿ ಇಂಜಿನ ಮಂಡ ಸೇವಾದಳಕ್ಕೆ ಬರ್ತದೆ. ಸಂಘದ ಚಟುವಟಿಕೆನೆ ಬಹಳ ಪೊರ್ಲುಡಿ ನಿಕ್ಕಲು ನಡಪಾದ ಕೊರ್ನ ಮಾತ್ರ ಸಂಘ ಅದನ್ನು ನಡಪರ ಸಾಧ್ಯ ಉಂಟು ಬಂದು ಈ ಸಂದರ್ಭ ಪಂಡದೆ ಎನ್ನ ರಡ್ಡ ಪಾತ್ರ ಮುಗಿಪು. ಜೈ ಹಿಂದ್.
ಶುಭ ನುಡಿಕೊಂಡಂಜನ ಸಂಘದ ಅಧ್ಯಕ್ಷನ ಭಾಸ್ಕರ್ ಕುತ್ಮರ ವಂದನೆ ಸಲ್ಲಿಸೊಂದು ಮಹಿಳಾ ಘಟಕದ ಅಧ್ಯಕ್ಷ ರಾಜ್ ಸುಲೋಚನ್ ಟೀಚರ್ ಮೇರೆ ರಡ್ಡಿ ಹಿತ ನೋಡಿ ಬಂದು ಕೇಳೋದಿಲ್ಲ. ದಯಮಂತದೆ ಮಾತಾ ಅತಿಥಿಲ್ಲ.
2025 ಟಿಕೆಟ್ ಮುಖಾಂತರ ಕಾರ್ಯಾಚರಣೆ ಮುಖಾಂತರ ಈ ಒಂದು ಕ್ರೀಡೋತ್ಸವವನ್ನು ಚಾಲನೆ. ಉದ್ಘಾಟನೆ ಮಲ್ತೊಂದುಲ್ಲೆರ್. ಉದ್ಘಾಟನಾ ಕಾರ್ಯಕ್ರಮ ನಡಪರುಂಡು.
50 ಮೀಟರ್ ಓಟ ಬನ್ನಿ, ಬನ್ನಿ, ಬನ್ನಿ. ಮಹಿಳಾ ಸದಸ್ಯರು ಈ ಒಂದು ಕಾರ್ಯಕ್ರಮದ ಬೇಗ ನಡೆಪಾದ ವಾಲಿಬಾಲ್ ಉದ್ಘಾಟನೆ ಮಾಡ್ತಾರೆ.
ಬಾರಿ ಜಿದಾಜಿದಿಯಾದ ಬಲ್ತೊಂದುಲ್ಲೆರ್ ಒಂಜೇಡ್ದು ನಾಲ್ನೇ ತರಗತಿ. 1ರಿಂದ 4 ನನ್ನ ಒಂಟಿ ಕಾಲು ಓಟ. ಅಲ್ಲ ಬಲ್ತೇರು. 5ರಿಂದ 7ನೇ ವಿಭಾಗ. ಅಲ್ಲೇ ಬರ್ತಾರೆ 100 ಮೀಟರ್ ಓಟ ಸೀನಿಯರ್ ವಿಭಾಗ ಚಾಂಪಿಯನ್.
ಅಯ್ಯೋ
ಸದಸ್ಯರು ದಯಮಂತದ ವೇದಿಕೆ ಬರೋದು ಗುರುದೇವ ಕಳಿಸಿದ ಅನುಭವಿ ಕ್ರಿಕೆಟರ್ಸ್ ಒಂದು 2 ಜನ ಇಡು ಬರೋದು. ಹಲೋ 8ರಿಂದ 10 100 ಮೀಟರ್ ಓಟ.